ಹಲೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ?
ಹಲೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ?
ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಏನಪ್ಪ ವೀಕೆಂಡ್, ಸೊ ಸ್ಯಾಟರ್ಡೇ ಬಂತು.
ಸ್ಯಾಟರ್ಡೆ ಬಂದಿದೆ ಆಲ್ರೆಡಿ. ಸೊ ಬಬ್ಲೂನ ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಆಚೆ ಹೋಗೋಣ ಅಂತ. ಆಲ್ because Of ನಮ್ಮ ಅಮ್ಮೂನು ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇದ್ವಿ, ಹಾಗಾಗಿ ಅದು ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ.
ಹ್ಮ್.
ಸೊ ಹಾಗಾಗಿ ನಾವೆಲ್ಲೂ ಆಚೆನೂ ಹೋಗಲಿಲ್ಲ. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂದರೆ, ಸೊ ದಯವಿಟ್ಟು ವ್ಯೂಸ್ ಬರ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಬರ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಮ್ಮದು ತಪ್ಪು ಏನು ಅಂತ ಹೇಳಿ, ಸ್ವಲ್ಪ ನಮ್ಮದು ತಿದ್ಕೋತೀವಿ ಅಂತ ಹೇಳ್ಕೊಂಡು ಸೊ ಇವತ್ತು ಹೋಗೋಣ. ಬಬ್ಲುಗೆ ಆಚೆ ಕರ್ಕೊಂಡು ಹೋಗೋಣ ಅಂತ ನಾನು ಅಮ್ಮು ಡಿಸೈಡ್ ಮಾಡಿದ್ದೀವಿ.
ಹ್ಮ್.
ಎಲ್ಲಿ ಏನು ಅಂತ ಪ್ಲ್ಯಾನ್ಸ್ ಏನಿಲ್ಲ, ಏನಮ್ಮು?
ಹೌದು, ಏನೂ ಪ್ಲ್ಯಾನ್ಸ್ ಇಲ್ಲ. ಸೊ ನೋಡೋಣ ಎಲ್ಲಿ ಹೋಗೋ ಎಲ್ಲಿ ಹೋಗೋದು ಅಂತ ನೋಡಬೇಕು.
ನೋಡೋಣ, ಆನ್ the way ಹೋಗ್ತಾ ಡಿಸೈಡ್ ಮಾಡಿಕೊಂಡು ಬಬ್ಲುಗೆ ಫುಲ್ ಡೇ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ ಇಬ್ಬರೂ. ಸೊ ಹೋಗೋಣ, ಏನೇನು ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀವಿ, ಬನ್ನಿ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ಹಾಯ್.
ನಗೀತಾ ಇದ್ದಾಳೆ. ಆಲ್ಮೋಸ್ಟ್ ಎಲ್ಲರೂ ರೆಡಿ ಇದ್ದೀವಿ. ಸೊ ಈಗ ಹೋಗೋಣ, ಫುಲ್ ಡೇ ಬಬ್ಲುಗೆ ಎಂಟರ್ಟೈನ್ಮೆಂಟ್ ಕೊಡ್ತೀವಿ ಅಂತ ನಾನು ಡಿಸೈಡ್ ಮಾಡಿದ್ವಿ, ಆ್ಯಸ್ ಮೊದಲೇ ಹೇಳ್ದಂಗೆ.
ಸೊ ಇವನ್ ಬಂದು ಬುಜ್ಜಿ ಅಂತ, ಭವಿಷ್ ರೆಡ್ಡಿ, ನಮ್ಮ neighbour.
ಭವಿಷ್ ರೆಡ್ಡಿ.
Say hi Bujji.
Hi.
Hi everyone.
Say hi everyone.
Say hi everyone.
Hi everyone.
ಹಾಂ, ಅವ್ನು ಮಾತಾಡೋಕ್ಕೆ ಬರಲ್ಲ. ಸೊ ಎನಿವೇಸ್ ಅವನ ಕಡೆಯಿಂದ Hi every ಒನ್.
Hi everyone. ನಾನು ಮೀನಾಕ್ಷಿ ಮಾಲ್ಗೆ.
ಸೊ ಹೋಗೋಣ ಈಗ.
ಬಾಯ್ ಬಾಯ್.
ಓ, ಅವನು ಮೀನಾಕ್ಷಿ mall ಗೆ ಹೋಗ್ಬೇಕಂತ ಡಿಸೈಡು ಮಾಡಿಬಿಟ್ಟಿದ್ದೆ ನಾನು ಆಲ್ರೆಡಿ. ಸರಿ ಬನ್ನಿ ಹೋಗೋಣ. ಕೊನೆಗೂ ಸಿಕ್ಕಾಪಟ್ಟೆ ಬಿಸಿಲಿದೆ, ಮೀನಾಕ್ಷಿ mall ಗೆ ಬಂದಿದ್ದೀವಿ. ಏನೋ bowling ಆಡ್ಬೇಕಂತೆ ಬಬ್ಲು. ಬಬ್ಲೂನು ಸಂತು ಸಿಕ್ಕಾಪಟ್ಟೆ ಎಕ್ಸೈಟೆಡು, ಅಮ್ಮನೂ ಎಕ್ಸೈಟ್ ಆಗಿದ್ದಾಳೆ. ಅದು ಏನು ಆಡ್ತಾಳೋ ನೋಡೋಣ ಈ ಬಿಸಿಲಲ್ಲಿ, ನೋಡೋಣ ಬನ್ರಿ. ಬಬ್ಲು ಹಾಯ್ ಹಾಯ್.
So
So guys, food ಎಲ್ಲ ಆಯಿತು. ಮೆಕ್ಡೊನಾಲ್ಡ್ಸ್ಗೆ ಹೋಗಿ ಲೈಟಾಗಿ ಒಂದು ಸ್ವಲ್ಪ ಲಂಚ್ ಮಾಡಿಕೊಂಡು amoeba ಗೆ ಹೋಗ್ತಾ ಇದ್ದೀವಿ. ಬಬ್ಲುಗೆ ಆಟ ಮಾತಾಡ್ಸೋಕ್ಕೆ. ಹಾಯ್ ಬಬ್ಲು ಫುಲ್ ಎಕ್ಸೈಟೆಡ್ ಅಲ್ಲಿದ್ದಾನೆ. ಸೊ ಕಿರಣ್ ಅವ್ರೀಗ bowling ಗೆ ಪೇ ಮಾಡಕ್ ಬಂದಿದ್ದಾರೆ. bowling ಆಡಕ್ ಹೋಗ್ತಾ ಇದ್ದೀವಿ ನಾನು, ಸಂತೋಷು ಮತ್ತೆ ಕಿರಣ್. ನಂಗಂತೂ ಆಡಕ್ ಬರಲ್ಲ. Let's see what happens.
So entry ತಗೊಂಡಿದ್ದೀವಿ ಆಲ್ರೆಡಿ, ಕಾರ್ಡ್ ತಗೊಂಡು ನೋಡ್ಬೋದು ನೀವು.
ಹೇಳು.
ಈಗೇನು ಹೊಸ ರೂಲ್ಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ, ಕಾರ್ಡ್ ಮ್ಯಾಂಡೇಟ್ರಿ ಮಾಡ್ಬೇಕಂತೆ, ಸಾಕ್ಸು ಮ್ಯಾಂಡೇಟ್ರಿ ಅಂತೆ. ಸೊ ನಾನು ಬಂದು ಸುಮಾರು ವರ್ಷ ಆಗಿತ್ತು. ಬನ್ನಿ, ಬಬ್ಲು ಏನು ಎಕ್ಸೈಟೆಡ್ ಆಗಿದ್ದಾನೆ ನೋಡೋಣ. ನಾನು ಇವಳು ಹೆಂಗೆ ಆಡ್ತಾಳೋ ನಾನು ಹೆಂಗೆ ಆಡ್ತೀನೋ ಗೊತ್ತಿಲ್ಲ, ಬನ್ರಿ. ಕೊನೆಗೂ ಶೂಸ್ ಸಿಕ್ತು. ಅಮ್ಮ ಶೂಸ್ ಹಾಕೊಂಡವಳೆ, ನಾನು ಹಾಕೊಂಡಿದ್ದೀನಿ ನೋಡ್ರಿ.
ಲೇಸ್ ಕಟ್ಬೇಕು ಇನ್ನ.
ಇನ್ನು ಇಮ್ಮು ಲೇ ಅಮ್ಮು ಇನ್ನು ಲೇಸೇ ಕಟ್ಟಿಲ್ಲ. ಲೇಸ್ ಕಟ್ಕೊಂಡು ಒಳಗಡೆ ಹೋಗಿ. ಬಬ್ಲು bowling ಆಡ್ತೀಯಾ, ಹೊಡಿತೀಯಾ ನೋಡೋಣ. Okay, all the best.
So friends ಎಲ್ಲ ರೆಡಿ. ಕಿರಣ್ ಅವ್ರು ಸ್ಟಾರ್ಟ್ ಮಾಡ್ತಿದ್ದಾರೆ, ನೋಡೋಣ ಏನ್ ಮಾಡ್ತಾರೆ ಅಂತ.
So anyways ball ಸಿಕ್ಕಿದೆ, ನೋಡೋಣ. ಸುಮಾರು ವರ್ಷ ಆದ್ಮೇಲೆ ಟ್ರೈ ಮಾಡ್ತಾ ಇದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ, ಏನಾಗುತ್ತೋ ನೋಡೋಣ ಅಲ್ವಾ?
Never know.
<laughs> Try ಮಾಡೋಣ ಬನ್ನಿ.
ಸೊ ಬನ್ನಿ ನೋಡೋಣ ಏನಾಗುತ್ತೆ ಅಂತ. Oh wow, nice, super, clear ಆಯ್ತು. ಸೊ ನೆಕ್ಸ್ಟ್ ಬಂದು ಸಂತೋಷ್.
ಕಮಾನ್ ಸಂತು,
ಕಮಾನ್ ಸಂತು. ಗೆ ಗೊತ್ತಿಲ್ಲ ಆಕ್ಚುಲಿ ಹೆಂಗ ಆಡೋದು ಅಂತ, ಕಿರಣ್ ಹೇಳ್ಕೊಡ್ತಿದ್ದಾರೆ. ಕಮಾನ್ ಸಂತು. ಅಶೋ, bad luck.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನು ತೋರಿಸ್
So Santu first time ಆಡ್ತಿರೋದು, bad luck.
ಈಗ ತೋರಿಸ್ತೀನಿ ನೋಡ್ಕೊಳ್ಳೋ.
ಸೊ ಕಿರಣ್ ಅವ್ರು ತೋರಿಸ್ತಿದ್ದಾರೆ ಹೆಂಗ ಆಡೋದು ಅಂತ, ನೋಡೋಣ ಇರಿ. ಓ ನೈಸ್.
ಸೊ ಅಮ್ಮ ಬಾಲ್ ತಗೋತಾ ಇದ್ದಾಳೆ, ನೋಡ ಅಮ್ಮದ್ ಏನಾಗುತ್ತೆ ನೋಡಿ. ಅಮ್ಮ ಬಾ ವಾ ಹಾಕಮ್ಮ, ಪರವಾಗಿಲ್ಲ ಅಮ್ಮ, ಎರಡಿದೆ ಅಲ್ಲ. ಓಕೆ, ಹಾಕಮ್ಮು. ಓ ಮೈ ಗಾಡ್, ಅಮ್ಮ ಅವರು ಮಿಸ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ.
ಜಸ್ಟ್ ಮಿಸ್ ಆಯ್ತು. ರೆಡಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಓ, ಈಗ ಸ್ಪಿನ್ ಬೇರೆ ಟ್ರೈ ಮಾಡ್ತಿದ್ದಾರೆ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರೆ.
ಅಯ್ಯೋ, ಸ್ಪಿನ್ ಹೋಯ್ತು, ವರ್ಕ್ ಆಗಿಲ್ಲ ಸ್ಪಿನ್.
ವರ್ಕ್ ಆಗಿಲ್ಲ, ವರ್ಕ್ ಆಗಿಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. Spin will try.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಸೊ ಮತ್ತೆ ಸಂತು. ಅಯ್ಯೋ, ಕಿರಣ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಮ್ಯೂಸಿಕ್ ಇಂದ ಮೇ ಬಿ ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಾ ಇರ್ಬೋದು. So really sorry. Oh nice, good.
Ammu ಕರೆಕ್ಟಾಗಿ ಹೊಡಿ ಅಮ್ಮು,
ಹೊಡಿತೀನಿ ಕಿರಣ್.
ಹೊಡಿ ಹೊಡಿ. Super Ammu, super super Ammu. Wow,
ಓ ಹೆಣ್ಮಗು ಹೆಣ್ಮಗು ಓ.
Oh spin, oh just miss. Score ಬ ಸ್ಕೋರ್ ಬೋರ್ಡ್ ಬಂದು ಇದು ಸಂತೋಷ್ ಟರ್ನ್ ಇವಾಗ. ಕಮಾನ್ ಸಂತೋಷ್.
ಬಾಲು ಬಾಲ್ ತ್ಯಾವ ಹಾಕ್ಬಿಟ್ಟಿದ್ದೆ ಅಂದ್ಬಿಟ್ಟು ಒರೆಸ್ತಾವನೆ. ವಾವ್, ಒಂದು ಬಾ ನೀನಾಕು. ಏ ಕಬಡ್ಡಿ ಕಬಡ್ಡಿ ಬಂದು ಮನೇನ ಇರು ಇರು ಇರು, ಆಗಲ್ಲ.
ಓ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು.
Flop Santosh, flop.
Ammu, ಇದಾದ್ರೂ ಹೊಡಿತೀಯೋ ಇಲ್ವೋ?
I try my best.
ಹಾ ಹೊಡಿ. ಓ, ಏನೋ ಹೊಡೆದಂಗಿದೆ. ಇಲ್ಲ,
Come on Bablu, ಇವಾಗ ಬಬ್ಲು ಆಡ್ತಾನೆ.
ಸಾರಿ. ಹಾ, ಈಗ ಬಬ್ಲು ಬಬ್ಲು,
ಸೊ ಈಗ ಬಬ್ಲು ಹೊಡಿತಾನೆ, ನೋಡೋಣ ಹೆಂಗ್ ಹೊಡಿತಾನೆ ಅಂತ.
ಈಗ ಬಬ್ಲು ಬಬ್ಲು ತಗೋ. ಏ ಅದಾಗಲ್ಲ, ಕೈಯಲ್ಲೇ ಎತ್ಕೋ. ಹಾ, ಕಮಾನ್ ಬಬ್ಲು, ಕಮಾನ್ ಕಮಾನ್, ಹಾಕು ಜೋರಾಗಿ. ಓ ಮೈ ಗಾಡ್, ಏನಾಯ್ತು? ಟೆನ್ಷನ್ ತಗೊಂಡ್ಬಿಟ್ಟ ಬಬ್ಲು ಒಂದ್ ಸೆಕೆಂಡ್ಗೆ.
ಆ ಕಿರಣ್ ಫ್ಲಾಪ್ ಆಯ್ತು ಈ ಸಲ. ಏನ್ ಸಂತು, ಇವಾಗನ ಹೊಡಿತೀಯಾ ಇಲ್ವಾ? ಪಕ್ಕ ಹೊಡಿತ್ಯಾ? ಓ ಸೂಪರ್ ಆಗಿ ಹೊಡ್ದೆ. ಏ
ನೀವ್ ಹಿಂಗ ಅಡ್ಡ ನಿಂತ್ಕೊಂಡ್ರಿ ಹೆಂಗೆ? ಅಟ್ಲೀಸ್ಟ್ ಈ ಕಡೆ ಬಾ,
ಓ ಕಿರಣ್ ಫ್ಲಾಪ್ ಆಯ್ತಾ?
ಈ ಕಡೆ ಬಾ,
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರೆ.
ಬರ್ರಿ ಈ ಕಡೆ.
ನೀನ್ ಹೊಡಿಯೋದು ಇಲ್ಲಿಂದ ಅಲ್ಲಪ್ಪ, ಅಲ್ಲಿಂದ. ಓ ಸ್ಕೋರು ಕಿರಣೇ ಲೀಡಿಂಗ್ ಅಲ್ಲಿರೋದು. I am the least. So last game ಏನಾಗತ್ತೆ ನೋಡೋಣ ಬನ್ನಿ. ಇದೆ ಕಿರಣ್ಗೆ, ಸೊ ಮತ್ತೆ ಅವರೇ ಆಡ್ತಿದ್ದಾರೆ. ಓ ಮತ್ತೆ ಸ್ಟ್ರೈಕ್, ಗುಡ್.
ಹೆಂಗೆ ಏನು ಅಂತ ಅದ್ ಗೊತ್ತಿಲ್ಲ ಕಣ. ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಲಾಸ್ಟ್ ಇನ್ನೊಂದು ಚಾನ್ಸ್ ಇದೆ ಕಿರಣ್ ಅವ್ರದ್ದು.
So friends, last chance. Strike ಹೊಡಿತೀನಲ್ಲೋ ಗೊತ್ತಿಲ್ಲ, ನೋಡೋಣ.
ಓ ಸಂತೋಷ್ ಟರ್ನ್ ಇವಾಗ.
What bro?
ಅದು ಆಕ್ಚುಲಿ ಅದು ಆಕ್ಚುಲಿ ಏನೇನೋ ಬೌನ್ಸ್ ಎಲ್ಲ ಆಗಿ ಒಂದೆರಡು ಮೂರು ಹೊಡೆದಿದೆ.
ಹೋಗಿದೆ, ಫ್ಲೂಕಲ್ಲಿ ಹೋಯ್ತು ಎರಡು. Second chance. Wow.
ಆ ಫೈನಲಿ ಮುಗೀತಪ್ಪ. ಒನ್ not one ಬಂದಿದೆ, ಈ ಸಂತೋಷ್ ಸೆವೆಂಟಿ ಸೆವೆನ್ ಏನೋ ಬಂದಿದೆ. ಇನ್ನು ಅಮ್ಮೋದು ಬ್ಯಾಲೆನ್ಸ್, ಅಮ್ಮೋದು ಇನ್ನ ಬ್ಯಾಲೆನ್ಸ್ ಇದೆ. ಅಮ್ಮು ಹೊಡಿತಾ ಇದ್ದಾಳೆ, ನೋಡೋಣ ಬನ್ರಿ. ಆ, ಅಮ್ಮದು ಇದು ಲಾಸ್ಟ್ ಚಾನ್ಸು ಅಮ್ಮದು, ನೋಡೋಣ. ಕಮಾನ್ ಅಮ್ಮು. ಓ not bad, ಮೂರಿದೆ, not bad ಅಮ್ಮು. ಸಂತು ಎಷ್ಟು? ಬಬ್ಲು ಬಬ್ಲು ಅಂತೂ ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದಾನೆ, ಅವನಿಗೇನು ಆಡ್ಸಿಲ್ಲ ಅಂತ.
ಕೋಪಿಸಿಕೋಬೇಡ ಕಂದಮ್ಮ, ಹೋಗಿ ಬಾ.
ಸೊ ಫೈನಲಿ ನಿಮ್ಮ ಸ್ಕೋರ್ಸ್ ಹೇಳ್ಬಿಡ್ರಪ್ಪ. ಸಂತು ನಿಂದು?
Second seventy seven. Third.
And ನಂದು ಬಂದು ಇಲ್ಲೇನೋ ಬರ್ತಾ ಇದೆ. This is final score one nought one ನಂದು, ಸಂತೋಷ್ದು ಸೆವೆಂಟಿ ಸೆವೆನ್ನು, ತೇಜಸ್ವಿನಿ ಅಮ್ಮುದು ಸಿಕ್ಸ್ಟಿ ಸಿಕ್ಸ್. ಸೊ ಇಲ್ಲಿಗೆ ನಮ್ಮ bowling ಗೇಮ್ ಕಂಪ್ಲೀಟ್ ಆಗತ್ತೆ. ಸಾರಿ, ಬಬ್ಲು ಅಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಅಲ್ಲಿದ್ದಾನೆ, ನಾವೇನು ಆಡ್ಸಿಲ್ಲ ಅಂದ್ಬಿಟ್ಟು. ಈಗ ಫುಲ್ ಬಬ್ಲುದೆ. ಏನ್ ಬಬ್ಲು, ಹೋಗೋಣ? ಓಕೆ. ಸೊ ಕಾರ್ಡಲ್ಲಿ ಇದ್ದಿದ್ದ ಕಾಸೆಲ್ಲ ಖಾಲಿ ಅಮ್ಮು,
ಹೌದಾ?
ರೀಚಾರ್ಜ್ ಮಾಡಬೇಕು ಬಬ್ಲುಗೋಸ್ಕರ, ರೀಚಾರ್ಜ್ ಮಾಡವ.
ಸೊ ಬಬ್ಲುದು first game.
Ready?
Yeah
so Bablu ಹೀಗೆ ಮಾಡ್ಬೇಕಂತೆ. ಸೊ ರೀಚಾರ್ಜ್ ಆಲ್ರೆಡಿ ಕಾರ್ಡಲ್ಲಿ ಮಾಡಿದ್ದೀನಿ. ಸೆವೆಂಟಿ ಸಿಕ್ಸ್ ರುಪೀಸ್ ಕಟ್ ಆಗುತ್ತೆ. ಅದೇನು ಆಟ ಆಡ್ತಾನೋ ಆಟ ಆಡ್ತಾನೆ. Okay Bablu, ready?
Yes.
Actually Bablu car game ಮಾಡಬೇಕು ಅಂದ್ಬಿಟ್ಟು ಯಾವುದೋ ಏರೋಪ್ಲೇನ್ ಗೇಮ್ ಆಡ್ತವನೆ, ನೋಡೋಣ.
One go. So next Bablu ಯಾವ್ದು ಸೆಲೆಕ್ಟ್ ಮಾಡ್ತಾನೆ ಅಂತ ಗೊತ್ತಿಲ್ಲ, ಹೋಗ್ತಾ ಇದ್ದಾನೆ ಸೆಲೆಕ್ಟ್ ಮಾಡೋಕ್ಕೆ. ಓ, ಇದನ್ನ ಆಡ್ತಿದ್ದಾನೆ ಬಬ್ಲು. ಇದನ್ನ ಆಡ್ತೀಯಾ?
ಇದಾಡ್ತೀಯಾ? ಆಡ್. ಸೊ ನೆಕ್ಸ್ಟು ಬಬ್ಲು ಆ್ಯಕ್ಚುಲಿ ಅದನ್ನು ಸರಿಯಾಗಿ ಆಡಿಲ್ಲ. ಸೊ ಇವಾಗ ಶೂಟಿಂಗ್ ಮಾಡಬೇಕು ಅಂದ್ಬಿಟ್ಟು ಬಂದಿದ್ದಾನೆ. ಸೊ ಶೂಟಿಂಗ್ ನೋಡೋಣ ಯಾರನ್ನ ಹೆಂಗೆ ಹೆಂಗೆ ಶೂಟ್ ಮಾಡ್ತಾರೆ. Okay Bablu.
So finally shooting game select ಮಾಡಿದ್ದಾನೆ ಬಬ್ಲು.
ಓಕೆನಾ? ಆಡ್ತೀಯಾ? ರೆಡಿ ಬಾಯ್? ನಾನು ಆಡಿಸ್ತೀನಿ ಇದು. ಸಾರಿ. ಸೊ ಬಬ್ಲು ಎಲ್ಲೋ ಹೋಗ್ತಾ ಇದ್ದಾನೆ. ಇದ್ಯಾವುದೋ ಇನ್ನೊಂದು ಬೈಕದ್ ನೋಡಿದ್ದಾನೆ. ಹಾಂ, ಏನ್ ಆಡ್ತೀಯ ಈಗ?
ಬಾಸ್ಕೆಟ್ ಬಾಲ್
ಬೈಕ್ ಇಷ್ಟೊತ್ತು ಆಡ್ದೆ, ನಂಗೆ ಆಡಕ್ ಬಂದಿಲ್ಲ. ಬಾಸ್ಕೆಟ್ ಬಾಲ್ ಆಡ್ತೀಯಾ? ಓಕೆ. ಏ ಹಾಕ್ದ ಬಬ್ಲು ಒಂದು. ಹಾಕು ಹಾಕು ಹಾಕು, ಹಾಕ್ರಿ ಹಾಕ್ರಿ. Yes, one more, one more Bablu, one more, one more ಅನ್ಬೇಕು. ಬಂತು, ಬಬ್ಲು ಹಾಕ್ತಾ ಇದ್ದಾನೆ. ಬಬ್ಲು ಹಾಕಕ್ ಕೊಡ್ರಿ ಅಂದ್ರೆ ಅಮ್ಮು ಹಾಕ್ತಾವಳೆ. ಹಾಕ್ರಿ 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 ಹಾಕ್ರಿ, ಬೇಗ ಹಾಕ್ರಿ.
ತಗೋ.
ಬಬ್ಲು ಯಾವ್ದೋ ಇನ್ನೊಂದು ಕಾರ್ ಗೇಮ್ ಮಾಡ್ಬೇಕು ಅಂತ ಬಂದಿದ್ದಾನೆ. ಸೊ ನೋಡೋಣ, ಆಡ್ಲಿ ಬಾ ಪಾಪ. ಹಾ
ಅಲ್ಲ, ಮಗುನ ಆಡ್ಸೋದ್ ಬಿಟ್ಟು ನೀ ಬಾಸ್ಕೆಟ್ ಬಾಲ್ ಆಡ್ತಿದ್ದೆ. ಒಂದ್ ಬಾಲ್ ಹಾಕ್ತಿದ್ಯಾ?
ಹಾಕ್ತೆ, ಆಕ್ಚುಲಿ ಹಾಕಿದ್ದೀನಿ, ಇಲ್ಲ ಅಂತಲ್ಲ ಹಾಕಿದ್ದೀನಿ. ಹಾಕಿರೋದಕ್ಕೆ ಅದು ನಲ್ವತ್ತು ಫಾರ್ಟಿ ಪಾಯಿಂಟ್ಸ್ ಹೋಗಿರೋದು, ಇಲ್ಲ ಅಂದ್ರೆ ತರ್ಟಿ ಇರ್ತಾ ಇತ್ತು.
ಏ ಕಂಪ್ಲೀಟ್ ಮಾಡೋ. ಓಡು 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 ಓಡು.
ಸೊ ಇದು ಬಬ್ಲುದು ಲಾಸ್ಟ್ ಗೇಮ್. ಎಂಜಾಯ್ ಮಾಡ್ದಾ?
ಹಾ,
ಎಷ್ಟು ಎಂಜಾಯ್ ಮಾಡಿದೆ? ಓ, ಅಷ್ಟೊಂದು ಎಂಜಾಯ್ ಮಾಡ್ದಾ? ಸೊ ಫ್ರೆಂಡ್ಸ್, ಫೈನಲಿ ಗೇಮ್ಸ್ ಎಲ್ಲ ಆಡಿದ್ದಾಯಿತು, ಎಂಡ್ ಆಯಿತು.
ಜೋರಾಗಿ ಮಾತಾಡೋ, ಜೋರಾಗಿ ಮಾತಾಡೋ.
ಇವಾಗ ಸಾಫ್ಟಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಬಬ್ಲೂನ್ ಕೇಳೋಣ ಹೆಂಗೆ ಎಂಜಾಯ್ ಮಾಡತ್ನಾ ಇಲ್ವಾ ಅಂತ. ಬಬ್ಲು,
So it was a great time, ಚೆನ್ನಾಗಿತ್ತು. ಸುಮಾರು ದಿನ ಆಗಿತ್ತು family ಜೊತೆ ಸ್ಪೆಂಡ್ ಮಾಡಿ ಟೈಮು. ಆ್ಯಕ್ಚುಲಿ ನಮ್ಮ ಅಮ್ಮನೂ ಬರಬೇಕು ಅಂತಿದ್ರು, ಬಟ್ ಮನೇಲಿ ಸ್ವಲ್ಪ ಕೆಲಸ ಇರೋದ್ರಿಂದ ಅವ್ರು ಬರಲಿಲ್ಲ. ಸೊ ಹಾಗಾಗಿ ನಾನು, ಅಮ್ಮು, ಸಂತೂನು, ಬಬ್ಲು ಜಾಯ್ನ್ ಆದ್ವಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ family ಔಟಿಂಗ್ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ದಯವಿಟ್ಟು,
ಆ್ಯಕ್ಚುಲಿ ಇವತ್ತು children's day out ಇತ್ತು, ಅದಕ್ಕಾಗಿ ಮಕ್ಕಳನ್ನ ಕರ್ಕೊಂಬಂದಿದ್ದು ನಾವು.
ಹೌದು, children's day ಔಟಿಂಗ್ ಇತ್ತು ಅಂತ ಅಂದರೆ ನೀವು ಒಬ್ಳಿಗೆ ಚಿಲ್ಡ್ರನ್ಸ್ ಡೇ ಇರಬೇಕು, ನಮ್ಗೆ ಯಾರಿಗೂ ಇಲ್ಲ. ಸೊ ಹಾಗಾಗಿ ಇನ್ನೊಂದು ತುಂಬ ರಿಕ್ವೆಸ್ಟ್ ಏನಂದರೆ, ಸೊ ವ್ಯೂಸ್ ಬರ್ತಾ ಇದೆ, ಸಬ್ಸ್ಕ್ರೈಬ್ಸ್ ಆಗ್ತಾಯಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ. ಸೊ ಈಗ ಹಾಂ ತಿನ್ನು, ಸಾಫ್ಟಿ ತಿನ್ನು.
ಸೊ ಈಗ ಸಾಫ್ಟಿ ತಿನ್ನಕ್ಕೆ ಬಂದಿದ್ದೀವಿ.
ಸೊ ಫೈನಲಿ ಐಸ್ ಕ್ರೀಮ್ ಬಂದಿದೆ. ಸೊ ಅಮ್ಮ ನೋಡ್ಬೋದು. ಯಾವ ತೊಗೊಂಡಿದ್ಯಾ?
ಮ್ಯಾಂಗೋ ಮಿಕ್ಸ್
ನಾನು ಚಾಕ್ಲೇಟ್ ತೊಗೊಂಡಿದ್ದೀನಿ. ನೀನು ಯಾವುದು?
ಚಾಕ್ಲೇಟ್.
ಅವನು ಚಾಕ್ಲೇಟ್ ತೊಗೊಂಡಿದ್ದಾನೆ. ಸಂತು, ನಿಂದ್ಯಾವುದು? ಓರಿಯೋ ಸಂಡೇ. ಹೆಂಗಿರುತ್ತೆ ತೋರ್ಸು, ಬಂದ್ಮೇಲೆ ತೋರ್ಸು. ಇದು ಓರಿಯೋ ಸಂಡೇ ಸಂತೋಷ್ದು. ಅಮ್ಮು, ಬಬ್ಲು ಅಂತ. ಸೊ ಎನಿವೇಸ್, weekend
Video end ಮಾಡೋ ಟೈಮ್ ಆಯಿತು. ವೀಕೆಂಡ್ ಮುಗೀತು, ಸಂಡೇ. ನಾಳೆ ಏನೂ ಇಲ್ಲ, ಮನೇಲೆ ಮನೆ ಅಷ್ಟೇ
ಚಿಕನ್ ಮಟನ್ ಮಾಡಿ ತಿನ್ನಿ ಮಲ್ಕೊಳ್ಳಿ ಅಷ್ಟೇ.
ಅಷ್ಟೇ.
ಎನಿವೇಸ್, ಮಂಡೇಯಿಂದ ಆಸ್ ಯೂಶುವಲ್ ಆಫೀಸು. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, say bye.
Bye bye.
So ಇನ್ನೊಂದು ರಿಕ್ವೆಸ್ಟ್ ಆ್ಯಕ್ಚುಲಿ ಹೇಳಬೇಕು, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸು ಬರ್ತಾ ಇಲ್ಲ. ಸೊ ದಯವಿಟ್ಟು ನಮ್ಮ ಕಡೆಯಿಂದ ಒಂದು ಸಿನ್ಸಿಯರ್ ರಿಕ್ವೆಸ್ಟು, ವ್ಯೂ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನೇ ಒಂದು ತಪ್ಪು ಅಂತ ಅನ್ಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ನಾವು ಮಾತಾಡೋ ಬದಲು ಏನಾದ್ರು ತಪ್ಪು ಅನ್ಸಿದ್ರೆ ಅದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.
Okay, bye.